ಅಲ್ಲ ಭಾಗವತ್ರೆ, ನೀವು ಹೀಗೆ ಮಾಡೋದಾ? ಆ ದೊಡ್ಡ ದೊಡ್ಡದೆಲ್ಲ ಕೊಟ್ಕೊ ಬಂದ್ರೆ ಗೊತ್ತಿನದೇ ನಮ್ದಂತ ಸಣ್ಣದುಂಟು ಅಂತ ನೀವೆಂತ ಹೋಯ್ತೋಯ್ತು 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 ಎಂತ ಹೋಯ್ತು? ಈ ವರ್ಷ ಎಲ್ಲ ಬಂದದೇ ಬಿಟ್ರೆ ಹೋದದೇನಿಲ್ಲ. ನಿಮ್ದು ಏನು ಹೊಂದಾಣಿಕೆ ಮಾಡ್ರೆ ನೀವು ಹೋಯ್ತೋಯ್ತು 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 ಹೋಯ್ತದ ಅಂತ ಹೇಳೋದು. ಇವ್ರು ತಮ್ಮ ತಮ್ಮೊಳಗೆ ತಮ್ಮ ತಮ್ಮೊಳಗೆ ತಮ್ಮ ತಮ್ಮೊಳಗೆ ನಮ್ಮೊಳಗೆ ಉಂಟು ಅಂತ ಅದ್ರಲ್ಲಿ ಇವ್ರು ಹೇಳೋದು.
ಹೋದದ್ದು ಯಾರಿಗೂ ಗೊತ್ತಾಗಿಲ್ಲ.
ಆಚಾರ ಮದ್ದಾರಿ ಕೊಟ್ರೆ ಮಜ್ಜಾರ ಮೈರಿ ಕೊಟ್ರೆ, ಆಚಾರ ಮದ್ದಾರಿ ಕೊಟ್ರೆ ಮದ್ಲಾರ ಮೈರಿ ಕೊಟ್ರೆ. ಅಬಾ ಬಾಬಾ ಏನು ಹೊಂದಾಣಿಕೆ ಮಾಡ್ರೆ? ಹಾ, ಎಲ್ಲಿ ಕೃಷ್ಣಯ್ಯ?
ಏನ್
ಇವತ್ತು ಈ ಮುಖ ಹೀಗೆ ಬರ್ತದೆ ಅಂತ ನಾ ತಿಳ್ಕೊಂಡಿರ್ಲಿಲ್ಲ.
ಈಗ ಅಲ್ಲ, ಕಡೆ ನೋಡ್ಲಿಕ್ಕೆ ಆಗೋದಿಲ್ಲ ಕೃಷ್ಣಯ್ಯ, ಈಗ ಆದ್ರೂ ಆಯ್ತಲ್ಲ.
ಅಲ್ವಾ? ನೀ ಬಂದಾಗ ಹೇಳಿದ್ದೇನು, ನಾ ಕುಣಿಲಿಕ್ಕೆ ಬಂದದ್ದಲ್ಲ, ಕುಣಿದವ್ರ ಕತೆ ಏನಾಗಿದೆ ಅನ್ನೋದು.
ಈ ದ್ವಾರಕ್ಕೆ ಅಲ್ಲ, ಏನಾಯ್ತು
ಇಷ್ಟು ದಿವಸ ಬರೇ ಕುಣಿಸಿದ್ದೇ ಇದು ಬಿಟ್ರೆ ನೀನ್ ಕುಣ್ದವಲ್ಲ ನೀ.
ಮತ್ತೆ? ಅಪರೂಪಕ್ಕಾದ್ರೂ ಕುಣಿಬೇಕಾ ಬೇಡವಾ? ಅದು ಏನು ನಮ್ಮಂತವ್ರನ್ನ ಬೆಳೆಸಿದ್ರೆ ಇಷ್ಟೊತ್ತಿಗೆ ಏನೆಲ್ಲ ಏನಾಗಿ ನೀನ್ ಏನಾದ್ರೂ ಮಾಡ್ಬಿಡ್ತಿದ್ದೆ.
ಹೌದೌದು. ನನಗೆ ಇವತ್ತಂತೂ ಒಂದು ನಿರ್ಧಾರ ಗಟ್ಟಿ ಆಯ್ತು, ನೀ ಏನಕ್ಕೇನೂ ಮಾಡ್ತೀಯ ಅಂತ.
ಹಾ, ನಿರೀಕ್ಷೆ
ಮತ್ತೆ ನಿರೀಕ್ಷೆ ಸುಳ್ಳಾಗ್ಲಿಕ್ಕಿಲ್ಲ, ಖುಷಿಯೂ ಆಗ್ಬಾರ್ದು.
ಇಲ್ಲಲ್ಲ
ಅಬ್ಬ, ಸುಭದ್ರಾ ಸಂಧಾನವು ವಿಫಲ ಆಯಿತು ಅಂತಾದ್ರೆ ಮುಂದೇನು ಎನ್ನುವುದನ್ನ ಮೊದಲೇ ನಿರ್ಣಯಿಸಿದವ ನಾನಿದ್ದೇನೆ. ನಮ್ಮಲ್ಲೆಲ್ಲ ಹಲವರಿದ್ದಾರೆ, ಕೆಲವರಿಗೆಲ್ಲ ಇದು ಸಾಕು ಅಂತ ಅನಿಸಿ ಹೋಗಿದೆ. ಆದ್ರೆ ಕೆಲವರಿಗೆಲ್ಲ ಈಗೀಗ ಉತ್ಸಾಹ ಮೇಲೆದ್ದು ಬರ್ತಾ ಉಂಟು. ಸಾಕು ಅಂದವರು ಹಿಂದೋಗಿದ್ದಾರೆ, ಬೇಕು ಅಂದವರು ಮುಂದೆ ಬರುವುದಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಯಾರ ಯಾರು ಅಲ್ಲ, ಯಾರಲ್ಲಿ ದಾರುಕಾ?
ಅಲ್ಲ ಭಾಗವತ್ರೆ, ನೀವು ಹೀಗೆ ಮಾಡೋದಾ? ಆ ದೊಡ್ಡ ದೊಡ್ಡದೆಲ್ಲ ಕೊಟ್ಕೊ ಬಂದ್ರೆ ಗೊತ್ತಿನದೇ ನಮ್ದಂತ ಸಣ್ಣದುಂಟು ಅಂತ ನೀವೆಂತ ಹೋಯ್ತೋಯ್ತು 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 ಎಂತ ಹೋಯ್ತು? ಈ ವರ್ಷ ಎಲ್ಲ ಬಂದದೇ ಬಿಟ್ರೆ ಹೋದದೇನಿಲ್ಲ. ನಿಮ್ದು ಏನು ಹೊಂದಾಣಿಕೆ ಮಾಡ್ರೆ ನೀವು ಹೋಯ್ತೋಯ್ತು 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 ಹೋಯ್ತದ ಅಂತ ಹೇಳೋದು. ಇವ್ರು ತಮ್ಮ ತಮ್ಮೊಳಗೆ ತಮ್ಮ ತಮ್ಮೊಳಗೆ ತಮ್ಮ ತಮ್ಮೊಳಗೆ ನಮ್ಮೊಳಗೆ ಉಂಟು ಅಂತ ಅದ್ರಲ್ಲಿ ಇವ್ರು ಹೇಳೋದು.
ಹೋದದ್ದು ಯಾರಿಗೂ ಗೊತ್ತಾಗಿಲ್ಲ.
ಆಚಾರ ಮದ್ದಾರಿ ಕೊಟ್ರೆ ಮಜ್ಜಾರ ಮೈರಿ ಕೊಟ್ರೆ, ಆಚಾರ ಮದ್ದಾರಿ ಕೊಟ್ರೆ ಮದ್ಲಾರ ಮೈರಿ ಕೊಟ್ರೆ. ಅಬಾ ಬಾಬಾ ಏನು ಹೊಂದಾಣಿಕೆ ಮಾಡ್ರೆ? ಹಾ, ಇರ್ಲಿ, ನಾನ್ ಭಾರಿ ಹುಮ್ಮಸ್ನಲ್ಲಿ ಬಂದಿದ್ದೆ ಸ್ವಾಮಿ.
ಏನ್ ಮೊದ್ಲು ಏನ್ ಗಂಟೆ?
ನೀವು ಹೋಯ್ತು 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 ಅಂದ್ರೆ ಇಲ್ಲ, ಬಿಟ್ಟೆ ಬೇಡ. ನಾನು ಕುಣಿಲಿಕ್ಕೆ ಬಂದ ಜನವೇ ಅಲ್ಲ.
ಮತ್ತೆ
ಇಷ್ಟೋ ತನಕ ಕುಣಿದವರು ಏನು ಮಾಡಿದ್ದಾರೆ ಅದನ್ನು ನೋಡ್ಲಿಕ್ಕೆ ಬಂದವ. ನನ್ನ ಕರೆದಿದ್ದಾನೊಬ್ಬ ಪುಣ್ಯಾತ್ಮ, ಅವ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಯಾಕೆ ಅಂದ್ರೆ ಅವ ಈಚೆಗೆ ಕಲ್ಲು ಹೊಡೆದ್ರೆ ಆಚೆಗೆ ಬುಟ್ಟಿಗೆ ಹಣ್ಣು ಬೀಳ್ತದೆ, ಈಚೆಗೆ ಕಣ್ಣು ಹೊಡೆದ್ರೆ ಈಚೆಗೆ ಹೆಣ್ಣು ಬುಟ್ಟಿ ಬೀಳ್ತದೆ. ಎಲ್ಲಿ ಸ್ವರ ಬರ್ತದೆ, ಎಲ್ಲಿ ಜನ ಇರ್ತಾನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡುವಲ್ಲ, ಕೃಷ್ಣಯ್ಯ
ಓ ಹೋ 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 ಹೋ, ದಾರುಕನ
ಆಯ್ತು, ಮಾಲಿಂಗೇಶ್ವರದ ರಥ ಎಲ್ಲ ಹಾಗೆ ಆಯ್ತು, ಇನ್ನೆಂತ ರಥ ಹೇಳಲಿಕ್ಕಿಲ್ಲ.
ಹಾಗಲ್ವಾ? ನೀನು ಹೀಗೆಲ್ಲ ಬರ್ತೀಯ?
ಕರೆದ ಮೇಲೆ ಬರ್ದೇ ಇರ್ಲಿಕ್ಕೆ ಆಗ್ತದ? ಬೇಜಾರಾಗುದಿಲ್ವ ನಾ ಕರೆದವರಿಗೆ?
ಖಂಡಿತ ನನಗೂ ನಿರೀಕ್ಷೆ ಇರಲಿಲ್ಲ ಇವತ್ತು.
ಇಲ್ಲ ಅಲ್ವಾ?
ಆ ಆ
ಆದ್ರೆ ನಿನ್ನ ಮುಖ ನೋಡ್ತಾ ಇದ್ದೇನೆ ಕೃಷ್ಣಯ್ಯ, ಯಾವಾಗಲೂ ನಗಾಡ್ತಾ ಇರುವವ ನೀನು.
ಆ ಹೌದು.
ಬೇಕಾದ್ರೆ ಮಗ ಹುಟ್ಲಿ, ಅಪ್ಪ ಸಾಯ್ಲಿ, ಮಾತಿಗೆ ಹೇಳಿದ್ದು ನಗಾಡ್ತಾ ಇರುವವ ನೀನು.
ಹ್ಮ್ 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 ಆ ಹ್ಮ್
ಆದ್ರೆ ಇವತ್ತು ನಿನ್ನ ಮುಖದಲ್ಲಿ ಒಂದು ಮಂದಹಾಸ ಇಲ್ಲ, ಒಂದು ಕಿರು ನಗೆ ಇಲ್ಲ, ಒಂದು ಮುಸಿ ನಗೆ ಇಲ್ಲ, ಕಡೆ ಪಕ್ಷ ಒಂದು ಕಿಸಿನಗೆ ಯಾರು ಬೇಕಾ ಬಿಡುವ.
ಹ್ಮ್ ಇದು ಯಾವುದು ಇದು?
ಕಿಸಿನಗೆ ಗೊತ್ತಿಲ್ಲ? ಕಿಸಿಕ್ಕನೆ ನಗಾಡುತ್ತೆ ಕಿಸಿನಗೆ
ಅಡ್ಡಿಲ್ಲ ಮಾರಾಯ.
ಗೊತ್ತಿಲ್ಲ ಅಲ್ಲ ನಿಂಗೆ?
ಅಂದ್ರೆ ಒಟ್ಟಿನಲ್ಲಿ ನೀನಾಗಾಡು.
ಅದು ಇಲ್ಲ, ಒಂದು ಅಟ್ಲಾಸು ಇಲ್ಲ.
ಯಾವುದು ಹಿಡ್ಕೊಂಡು ತಿರುಗಾಟ ಮಾಡ್ತಿದ್ಯಲ್ಲ?
ಅಟ್ಲಾಸ್ ಹಾಗಲ್ವಾ?
ಆ
ಸಿಟ್ಟು ಬಂದಾಗ
ಅಟ್ಟಹಾಸದ ನಗು.
ಅದು ಇಲ್ಲ.
ಆ
ನಿನ್ನ ಮುಖ ನೋಡಿದ್ರೆ ಕೃಷ್ಣಯ್ಯ, ಕೊಡದಲ್ಲಿರುವಂತಹ ಕರಿ ಬಂಡೆನ ಕಿತ್ತು ತಾವರ ಮೇಲೆ ಆಗ
ಹ್ಮ್ ಹ್ಮ್ ಕೊಳದಲ್ಲಿರು.
ಕರಿ ಬಂಡೆ
ನನಗೂ ಒಂದು ಬಾರಿ ಏನಾಯ್ತು ಅಂತ ಗೊತ್ತಾಗಲಿಲ್ಲ.
ಸರಿ,
ನೀ ಬಹಳ ಗಡಿಬಿಡಿಯಲ್ಲಿ ಇದ್ದೆ ಅಲ್ವಾ, ಯಾವ್ದು ಎಲ್ಲಿ ಹೇಳ್ತಾ ಇದ್ದೆ ಅಂತ ಗೊತ್ತಾಗ್ಲಿಲ್ಲ. ನೀವು ಕೊಳದಲ್ಲಿರು ಕರಿ ಬಂಡೆ ತಾವ್ರೆ ಮೇಲೆ ಎಸೆಯುವುದಾ?
ಕೊಡದಲ್ಲಿರುವ ತಾವರೆನ ಕಿತ್ತು ಕಾದ ಕರಿ ಬಂಡೆ ಮೇಲೆ ಸಿಡಿದ್ರೆ ಹೇಗೆ ಕರಟಿ ಉರುಟಿ ಸುರುಟಿ ಕಮರಿ ಹೋಗ್ತದೆ ಮುಖ.
ಆ ಆ ಹ್ಮ್ ಆ
ಹಂಗಾಯ್ತಲ್ಲೋ ಕೃಷ್ಣ, ಸುಟ್ಟೆ ಬದನೆಕಾಯಿ ಆಯ್ತಲ್ಲೋ ಕೃಷ್ಣ.
ನೀ ಅಷ್ಟೆಲ್ಲ ಸುತ್ತು ಬಳಸಿ ಮಾತಾಡೋದು ಯಾಕ? ಇವತ್ ಯಾಕ ನಿನ್ನ ಮುಖ ನನ್ನ ಮುಖದಾಗ ಆಗಿದೆ ಅಂತ ಹೇಳಿದ್ರೆ ಸಾಕಾಗುದಿಲ್ವಾ?
ಸತ್ಯ ಬಂದ ಎಲ್ಲಿ ಕೃಷ್ಣಯ್ಯ?
ಸತ್ಯ. ಇವತ್ತು ಈ ಮುಖ ಹೀಗೆ ಬರ್ತದೆ ಅಂತ ನಾ ತಿಳ್ಕೊಂಡಿರ್ಲಿಲ್ಲ.
ಈಗ ಅಲ್ಲ, ಕಡೆ ನೋಡ್ಲಿಕ್ಕೆ ಆಗೋದಿಲ್ಲ ಕೃಷ್ಣಯ್ಯ, ಈಗ ಆದ್ರೂ ಆಯ್ತಲ್ಲ.
ಅಲ್ಲ, ನೀ ಬಂದಾಗ ಹೇಳಿದ್ದೇನು?
ಈ ದ್ವಾರಕ್ಕೆ
ನಾ ಕುಣಿಲಿಕ್ಕೆ ಬಂದದ್ದಲ್ಲ, ಕುಣಿದವ್ರ ಕತೆ ಏನಾಗಿದೆ ಅನ್ನೋದು.
ಅಲ್ಲ, ಏನಾಯ್ತು
ಇಷ್ಟು ದಿವಸ ಬರೇ ಕುಣಿಸಿದ್ದೇ ಇದು ಬಿಟ್ರೆ ನೀನ್ ಕುಡ್ದವಲ್ಲ ನೀ.
ಮತ್ತೆ? ಅಪರೂಪಕ್ಕಾದ್ರೂ ಕುಣಿಬೇಕಾ ಬೇಡವಾ? ಅದು ಏನು ಅಂತ ಗೊತ್ತಾಗ್ಬೇಕಾದ್ರೆ ಕುಣಿಬೇಕು.
ಹೌದೌದು. ಆ ಹ್ಮ್ ಆ ಹ್ಮ್ ಹ್ಮ್
ಅದಿರ್ಲಿ, ಈ ದ್ವಾರಕೆಯಲ್ಲಿ ನಾನಿರುವಾಗ, ದ್ವಾರಕ ಇರುವಾಗ ನಿಂಗೇನಾಯ್ತು? ಎಂತ ಬೇಕಿದ್ರೆ ಮಾಡ್ತೇನೆ, ಬೇಕಿದ್ರೆ ಮೀಸೆ ತೆಗೆಯುವುದಾದ್ರೂ ಅಡ್ಡಿಲ್ಲ.
ಏನ್ ಮಾಡ್ಬೇಕು ಹೇಳು?
ಇಟ್ಕೊಂಡು ಬಂದದ್ದ ಮತ್ತೆ ತೆಗೆಯುವುದಾದ್ರೂ
ಹಾಗಲ್ವಾ? ಮೀಸೆ ತೆಗುವುದಾದ್ರೂ ಅಡ್ಡಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ ಸಿದ್ಧ ನಿನ್ನ ಬಗ್ಗೆ.
ಅಂತಹ ತ್ಯಾಗಕ್ಕೂ ಸಿದ್ಧ ನೀನು ದಾರುಕ.
ಹಾ,
ನಿನ್ನ ಮೇಲೆ ಸಂಪೂರ್ಣ ವಿಶ್ವಾಸ ಉಂಟು.
ಬೇಕು, ಎಲ್ಲರಿಗೂ ಉಂಟು.
ನಡೆದದ್ದು ಬೇರೆ ಏನೂ ಅಲ್ವಾ, ಈಗಾಗಲೇ ಎಲ್ಲರಿಗೂ ತಿಳಿದಿರುವ ವಿಚಾರ, ಗಯಗಂಧರ್ವನ ಪ್ರಕರಣ.
ಹ, ಏನಪ್ಪ? ಓ ಗಯ, ಆ ಗಯ, ಆ ಗಯ, ಆ ಗಯ.
ಆ ಗಯ ಅಲ್ಲ, ಗಯ ಕುಬೇರ. ಆ ಗಯವೂ ಅಲ್ಲ, ಹೋಗಯವೂ ಅಲ್ಲ, ಗಯ.
ಈ ಪ್ರಕರಣದ ಬಗ್ಗೆ ಕೃಷ್ಣಯ್ಯ ಕೂಲಂಕುಷವಾಗಿ ಬಹಳ ಅಧ್ಯಯನ ಮಾಡಿದ್ದೇನೆ.
ನೀನ
ನೀವು ನಿಮ್ಮಂತವರು ದೊಡ್ಡವರು ಮಾಡು ಕಿತಾಪತಿ ಅಂದ್ರು ಒಂದೇ.
ಏನಾಯ್ತಾ?
ಎಂತ ನೀನು ಅರ್ಘ್ಯ ಕೊಡುವಾಗ
ಅರ್ಘ್ಯ ಜಲ ಮಲಿನ ಆಯ್ತು.
ಆಕಾಶದಲ್ಲಿ ಹೋಗುವ ಕುಬೇರನ ಕುದುರೆ ಬೆವರ, ಆಕಾಶ ಮಾರ್ಗದಲ್ಲಿ ಹೋಗುವ ಕುದುರೆ ಬೆವರ್ಲಿಕ್ಕೆ ಉಂಟೆ ಕೃಷ್ಣಯ್ಯ?
ಹೌದೌದು, ಕುದುರೆ ಬೇವು ಅಲ್ಲ, ಹಾಗಂತ ಮಲಿನ ಆದ ಸುಳ್ಳಲ್ಲ ಅಲ್ಲ.
ಅಲ್ಲ ಸತ್ಯ ಹೇಳು, ಇದು ಬೆವರೇ ಹೋದ ಬೇರೆ ಅಂತ
ಅದೇ ನಾನು ಸರಿ ಪರೀಕ್ಷೆ ಮಾಡಲಿಲ್ಲ.
ಹಾಗಲ್ವಾ? ಎಲ್ಲರೂ ಮಳೆ ಹನಿ ಎಲ್ಲಾದ್ರೂ ಹೀಗೆ ಬಿದ್ದಿದ್ದಿದ್ರೆ ಒಮ್ಮೆ ಒಮ್ಮೆ ಬಿತ್ತಂತ ಮಾಡುವ.
ಇಲ್ಲ ಇಲ್ಲ, ಅದೇ ಹೌದು ಅಂತ ಆದ್ರೆ ಆ ನಿರ್ಣಯ ತೆಗೆದುಕೊಳ್ತಾ ಇರ್ಲಿಲ್ಲ ನಾನು.
ನೀನು ಸಮುದ್ರದಲ್ಲಿ ನೀರಿ ಬಾರಕಲ್ವೇನ, ಒಂದು ಚೆಲ್ದ ಕೈ ತೊಳ್ಕೊಂಡ ಮತ್ತೊಂದರಿಗೆ ಕೊಟ್ಟ.
ಖಂಡಿತ ಇಲ್ಲ. ಈಗ ಸಾಮಾನ್ಯವಾದ ನೀರು ಅದಂತಾದ್ರೆ ಹಾಗೆ ಮಾಡಬಹುದಿತ್ತು. ಆಗ ಈಗಾಗಲೇ ಅಭಿಮಂತ್ರಿಸಿ ಆಗಿತ್ತು.
ಓ ಆಯ್ತು, ಸಿಟ್ಟು ಬಂತು ಎಂತ ಅವನು ಕೊಲ್ತೇನೆ.
ದಿನ 8 ದಿನದೊಳಗಾಗಿ ಇದಕ್ಕೆ ಕಾರಣೀಕರ್ತನಾಗಿರುವವನ ತಲೆಯನ್ನ ಕತ್ತರಿಸ್ತೇನೆ ಅಂತ ಹೇಳಿದೆ.
ಅಲ್ಲೇ ಕೃಷ್ಣ,
ಅದಲ್ಲ ಅಂತ ಆದ್ರೆ ಅಗ್ನಿ ಪ್ರವೇಶ ಮಾಡ್ತೇನೆ.
ನಿನ್ನ ಹತ್ರ ಒಂದು ಮಾತು ಕೇಳುದ, ನೀನು ಹೀಗೆ ದಾರಿ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಿ.
ಏನು?
ನಡ್ಕೊಂಡು ಹೋಗುವಾಗ ಆಕಸ್ಮಿಕವಾಗಿ ನಿನ್ನ ಕಾಲಿಗೆ ಏನೋ ಒಂದು ಹೊಲಸು ತಾಗ್ತದೆ. ಆಗ ಏನ್ ಮಾಡ್ಬೇಕು ಬುದ್ಧಿವಂತರಾದವರು?
ಏನ್ ಮಾಡ್ಬೇಕು?
ನೇರ ಹೋಗೋದು, ಪಾದರಕ್ಷೆ ತೊಳ್ಕೊಳ್ಳೋದು, ಬೇರೆ ಉಂಟಂತಂದ್ರೆ ಹಾಕೊಬರೋದು, ಇಲ್ಲಾದ್ರೆ ಹಾಕೊಂಡು ಹೋಗೋದು. ಅದು ಬಿಟ್ಟು ಎಲ್ಲ ನನ್ನ ಪಾದಕ್ಕೆ ಹೊಲಸಾಗಲು ಕಾರಣವಾದ ಶ್ವಾನವೇ, ನಿನ್ನ ಬಾಲವನ್ನು ಹಿಡಿದು ಗರ ಗರ ಗರನೆ ತಿರುಸಿ ನಳಕ್ಕೆ ಅಪ್ಪಳಿಸಿ 8 ದಿನದಲ್ಲಿ ಕೊಂದು ಮುಗಿಸ್ತೇನೆ. ಇದೆಂತ ಪ್ರತಿಜ್ಞೆ ಹೀಗೆ ಮಾಡ್ತಾ ಹೋದ್ರೆ ಎಷ್ಟು ಪ್ರಸಂಗ ಅದಿಲ್ಲ.
ಇಷ್ಟೆಲ್ಲ ಅಲ್ಲ ಮಾರ್ರೆ, ಇದನ್ನೆಲ್ಲ ಎಲ್ಲಿ ಒಟ್ಟು ಮಾಡ್ಕೊಂಡು ಬಂದೆ?
ಹಾಗಲ್ಲಪ್ಪ, ಆಯ್ತು ಪ್ರತಿಜ್ಞೆ ಮಾಡಿದೆ ಅಂತ ಮಾಡುವ, ಪುರುಷೋತ್ತಾದ ಕೊಲ್ತೆ ಅಂತ ಹೇಳ್ಬೋದು, ಮನಸ್ಸಾದ್ರೆ ಕೊಲ್ತೆ ಅಂತ ಹೇಳ್ಬೋದು, ಸಿಕ್ಕದಾಗ ಕೊಲ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು 8 ದಿನ 8 ನಿನಗೆ 8ರ ಗಂಟು ಮೊದಲಿಂದ ಇದ್ದದ್ದೇ ಬಿಡು.
ಅಲ್ವಾ?
ಹೌದು, ಪ್ರತಿಜ್ಞೆ ಮಾಡಿ
ಯಾವತ್ತೂ ನಾವು ಆ ಎಂಟನ್ನ ಬಿಟ್ಟು ಹೋದವನೇ ಅಲ್ಲ ನಾವು.
ಹೋಗುದಿಲ್ಲ. 8 ವರ್ಷ ಬಿಡಬೇಡ,
ಯಾವುದನ್ನ?
8 ವರ್ಷ ಇಲ್ಲಿ ಬಿಡಬೇಡ.
ಇಲ್ಲಿ ಅಂದ್ರೆ
ಆಗ ಅಲ್ವೋ 8 ಗಂಟೆನ ಬಿಡಬೇಡ ಅಂತ ಹೇಳಿ.
ಹಾಗೆ.
ಆಯ್ತು. ಹಾ, ಕಡೆಗೆ ಏನಾಯ್ತು?
ಆಮೇಲೆ ಅವನ ಇರವನ್ನ ಹುಡುಕುವುದಕ್ಕಾಗಿ ನಮ್ಮವರನ್ನ ಕಳುಹಿಕೊಟ್ಟೆ, ಸಿಗ್ಲಿಲ್ಲ.
ಹಾ, ಸಿಕ್ಕನಾ? ಅಯ್ಯಯ್ಯೋ,
ಹಾಗಂತ ಇಲ್ಲಿಯವರೆಗಾಗಿ ಸಿಕ್ಕಲಿಲ್ಲ ಎನ್ನುವ ತಲೆಬಿಸಿ ಆದ್ರೆ ಈಗ ಸಿಕ್ಕಿದ್ದಾನೆ ಎನ್ನುವುದೇ ತಲೆಬಿಸಿ.
ಹಾ ಹಾ, ಎಂತ ಕತೆ?
ಯಾಕ?
ಸಿಕ್ಲಿಲ್ಲ ಅಂತಾದ್ರೆ ತಲೆ ಬಿಸಿ ಮಾಡ್ಕೊಳ್ಳೋದು ಸರಿ, ಸಿಕ್ಕಿದ್ರು ತಲೆ ಬಿಸಿಯ?
ಕಾರಣ ಉಂಟು.
ಹ,
ಅವ ಎಲ್ಲಿದ್ದಾನೆ ಎನ್ನುವ ವಿಚಾರ ಗೊತ್ತುಂಟ ನಿನಗೆ?
ಎಲ್ಲಿದ್ದಾನೆ?
ಪಾಂಡವರಲ್ಲಿ ಮಧ್ಯಮ ಪಾಂಡವ ಎನಿಸಿಕೊಂಡಿರುವಂತಹ ಪಾರ್ಥನಲ್ಲಿದ್ದಾನೆ.
ಬಾ ಹೋಗುವ ಬಾ.
ಎಲ್ಲಿಗೆ?
ಪ್ರಸಂಗ ಮುಗೀತಲ್ಲ,
ಪ್ರಾರಂಭ ಆದದ್ದೇ ನೀನು ಬಂದ ಮೇಲೆ ಮುಗೀತು ಅಂತ ಹೇಳಿದ್ರೆ
ಅಲ್ಲ ಕೃಷ್ಣಯ್ಯ, ಮೊಲ ಬೇಟೆಗಾರನ ತಪ್ಪಿಸ್ಕೊಂಡು ಓಡಿ ಓಡಿ ಬಲೆಯಲ್ಲೇ ಹೋಗಿ ಹೋಗ್ಕೊಂಡಾಗ ನೀನು ಒಂದು ಮಾತು ಹೇಳಿ ಕಳಿಸಿದ್ರೆ ನಿನ್ನ ಭಾವನೆ ಕೊಂದ್ರು ಕೊಂದವನು.
ಅಂದ್ರೆ ಯಾರು?
ಅರ್ಜುನ.
ಅದು ಹಾಗಾಗುವುದಿಲ್ಲ.
ಮತ್ತೆ?
ಕಾರಣ, ಅವನು ಬರೇ ಇಟ್ಟುಕೊಂಡದ್ದಲ್ಲ, ಬದಲಾಗಿ ನಿನ್ನನ್ನ ರಕ್ಷಿಸ್ತೇನೆ ಎನ್ನುವ ಹಾಗೆ ಧರ್ಮರಾಯನ ಪಾದ ಸಾಕ್ಷಿಯಾಗಿ ಪ್ರತಿಜ್ಞೆಯನ್ನ ಮಾಡಿದ್ದಾನೆ.
ನಿನ್ನ ವಿರುದ್ಧ ಇಟ್ಕೊ.
ಹೌದು,
ನಾನು ಹೇಳಿದ್ದೇನೆ, ಆ ಪಾಪಿ ಪರದೇಶಿಗಳ ಪಾಂಡವರನ್ನೆಲ್ಲ ಬೆಳೆಸುವ ಬದಲು ಏನು ಬೆಳೆಸ್ದೆ ಏನು ಬೆಳೆಸ್ದೆ, ನಾವು ನಮ್ಮಂತವ್ರನ್ನ ಬೆಳೆಸಿದ್ರೆ ಇಟ್ಟೊತ್ತಿಗೆ ಏನೆಲ್ಲ ಏನಾಗಿ ನೀನ್ ಏನಾದ್ರು ಮಾಡ್ಬಿಡ್ತಿದ್ದೆ.
ನನಗೆ ಇವತ್ತಂತೂ ಒಂದು ನಿರ್ಧಾರ ಗಟ್ಟಿ ಆಯ್ತು, ನೀನು ಏನಕ್ಕೇನೂ ಮಾಡ್ತೀಯ ಅಂತ.
ನಿರೀಕ್ಷಿಸಿ.
ಮತ್ತೆ ನಿರೀಕ್ಷೆ ಸುಳ್ಳಾಗ್ಲಿಕ್ಕಿಲ್ಲ, ಖುಷಿಯೂ ಆಗ್ಬಾರ್ದು.
ಇಲ್ಲಲ್ಲ, ಮುಂದೆ ಇಟ್ಕೊಂಡು
ಆಮೇಲೆ ಅವನನ್ನ ಹೇಗಾದರೂ ಮಾಡಿ ಬಿಡಿಸಿಕೊಂಡು ಬರಬೇಕು ಎನ್ನುವ ಕಾರಣಕ್ಕೋಸ್ಕರ ತಂಗಿಯಾಗಿರುವಂತಹ ಸುಭದ್ರೆಯನ್ನ ಅಲ್ಲಿವರೆಗಾಗಿ ಕಳುಹಿಕೊಟ್ಟೆ.
ಸುಭದ್ರನ ಬೇಡ ಇತ್ತು ಕೃಷ್ಣ, ಪಾಪ ಅವಳಿ ಹೋಲಿ ಕೂಡುದಿಲ್ವಾ?
ಹೌದು. ಯಾಕೆ? ಯಾರು ಹೇಳಿದ್ರು?
ಅವಳಿ ಕೂಡುದಿಲ್ಲ ಪಾಪ.
ಅವಳು ಅಲ್ಲಿಗೆ ಹೋಗಿದ್ದಾಳೆ, ಬಿಟ್ಟು ಕೊಡಬೇಕು ಎನ್ನುವ ಹಾಗೆ ಕೇಳಿಕೊಂಡಿದ್ದಾಳೆ.
ಹೋಗಿ ಬಂದಾಯ್ತಾ? ಏನಾಯ್ತು?
ಆದರೆ ಪಾರ್ಥ ಅದನ್ನ ತಿರಸ್ಕರಿಸಿದ್ದಾನೆ.
ನಿನ್ನ ಹತ್ರ ಹೇಳಿದ್ದೇನೆ ನಾನು, ಹೆಂಗಸರನ್ನ ರಂಗಸ್ಥಳಕ್ಕೆ, ರಾಜಕೀಯಕ್ಕೆ, ರಹಸ್ಯಕಾರಕ್ಕೆ, ರಾಯಭಾರಕ್ಕೆ ಇದಿಷ್ಟಕ್ಕೂ ಬಳಸ್ಕೊಳ್ಬಾರ್ದು, ವ್ಯರ್ಥ ಆಗ್ತದೆ ನೋಡಿ.
ಏನು? ಆದ್ರೂ ಏನಾದ್ರೂ ಆಗಬಹುದು ಎನ್ನುವ ಕಾರಣಕ್ಕೋಸ್ಕರವೇ ಕಳುಹಿಕೊಟ್ಟವ ನಾನು.
ಏನಾಯ್ತು?
ವಿಫಲ ಆಯ್ತು.
ಹೋಯ್ತಾ? ಹೋಗ್ಲಿ, ಏನ್ ಮಾಡುದು?
ಹಾಗಾಗಿ ನಾನು ಆಲೋಚನೆ ಮಾಡಿದ್ದೇನೆ, ಈ ದ್ವಾರಕೆಯ ಮೂಗು ಉಳಿಬೇಕು ಅಂತಾದ್ರೆ ಈ ದಾರುಕ ಅಲ್ಲಿವರೆಗಾಗಿ ಹೋಗಬೇಕು.
ನಿನಗಾದ್ರೂ ಗೊತ್ತಾಯ್ತಲ್ಲ ನನ್ನ ಯೋಗ್ಯತೆ.
ಮತ್ತೆ
ನಾಲ್ಕು ಜನ ಇರುವಲ್ಲಿ ಹೇಳು ಮಾರ, ಯಾರು ಒಬ್ಬೊಬ್ಬರೇ ಹೇಳಬೇಡ. ನಾಲ್ಕು ಜನ ಇರುವಲ್ಲಿ ಸ್ವಲ್ಪ ಪ್ರಚಾರ.
ಈಗ ಒಬ್ಬರ ಯೋಗ್ಯತೆ ತಿಳಿಯಬೇಕು ಅಂತ ಆದ್ರೆ ನಾಲ್ಕು ಜನ ಇದ್ದಲ್ಲೇ ಹೇಳಬೇಕು ಅಂತಿಲ್ಲ, ಇದ್ದದ್ದಷ್ಟು ಸರಿ ಇದ್ರೂ ಸಾಕಾಗ್ತದೆ.
ಸರಿ ಹೇಳಿದ್ರು ಪ್ರಚಾರ ಆಗ್ತದೆ ಈಗ ಬೇರೆ ಬೇರೆ.
ಹೌದೌದು. ಹಾಗಾಗಿ ನೀನು ಅಲ್ಲಿವರೆಗಾಗಿ ಹೋಗ್ಬೇಕು.
ನಾನು ಹೋಗ್ಬೇಕು ಅಷ್ಟೇ ಅಲ್ವಾ?
ಹೌದೌದು.
ಆದ್ರೆ ಒಂದು ಕೆಲಸ ಉಂಟು ಕೃಷ್ಣಯ್ಯ, ನಾನು ಹೋದ್ರೆ ಸುಮ್ಮನೆ ಬರುವ ಮಗ ಅಲ್ಲ.
ಏನು? ಮತ್ತೆ
ಪೆಟ್ಟು ಒಂದು, ತುಂಡಿ ಎರಡು, ಎರಡರಲ್ಲಿ ಒಂದು ಆಗ್ಲೇಬೇಕು, ಒಂದೇ ಬಿಟ್ಟು ಕೊಡ್ಬೇಕು. ಬಿಡ್ಲಿಲ್ಲ ಅಂತ ಆದ್ರೆ ನಾಲ್ಕು ಬಿದ್ರು ಬಿತ್ತೆ.
ನಾನ್ ನಿನ್ನನ್ನು ಕಳುಹಿಕೊಡುವ ಉದ್ದೇಶವೂ ಅದೇ. ಯಾವ ಕಾರಣಕ್ಕೂ ನೀನು ನಾಲ್ಕು ಬಿದ್ದು ಹೊರತು ಬರಬಾರ್ದು.
ಯಾಕೋ ಭಗವಂತ ಒಳಸುತ್ತಿನ ಮಾತು ಮಾತ್ರ. ಈ ಪುಣ್ಯಾತ್ಮ ನಂಬ್ಲಿಕ್ಕಿಲ್ಲ.
ಅದೇ
ರಾತ್ರಿ ಇಲ್ಲಿ ಮಳಗಿ ಬೆಳಗ್ಗೆ ಅಲ್ಲಿ ಹೇಳೋಣ.
ಎಲ್ಲಿ ಬೀಳ್ತಾನೆ, ಎಲ್ಲಿ ಮೇಳ್ತಾನೆ, ಎಲ್ಲಿ ಬೀಳ್ತಾನೆ, ಎಲ್ಲಿ ಏಳ್ತಾನೆ.
ಅಲ್ಲ, ನಾಲ್ಕು ಬೀಳುದಿಲ್ಲ ಯಾರಿಗೆ ಯಾರಿಗೆ ಯಾರು ಬೀಳುದ?
ಅವರಿಗೆ ಪಾಂಡವರಿಗೆ.
ನಾಲ್ಕು ನಾಲ್ಕು ಬರುವುದಿಲ್ಲ, ನಾಲ್ಕು ಬೀಳದೆ ಬರುವುದೇ ಇಲ್ಲ.
ಹೌದೌದು. ಹಾಗಾಗಿ ಇದು ಲೇಖನ.
ಏನ್ ಹೇಳ್ಬೇಕಂತ ಹೇಳ. ಅಲ್ಲಿ ಪಟ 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 ಹೇಳಿ ಮುಗಿಸಿದ.
ನಿನಗೂ ಬರುವುದಿಲ್ಲ ಅಂತಲ್ಲ, ಈ ವಿಚಾರ ದಪ್ಪಲೆ ಪಾಂಡವರಿಗೆ ಅರ್ಥ ಆಗ್ಬೇಕು ನೋಡು.
ಪಾಂಡವರು
ಅಷ್ಟೆಲ್ಲ ಸುಲಭಕ್ಕೆ ಅವ್ರ ತಲೆಗೆ ಹೋಗುವುದಿಲ್ಲ.
ಹೌದು.
ಹಾಗಾಗಿ ಲೇಖನವನ್ನು ಸಿದ್ಧಪಡಿಸಿದ್ದೇನೆ, ಅದನ್ನು ತೆಗೆದುಕೊಂಡು ಹೋಗಬೇಕು.
ಇಟ್ಟಿದ್ಯಾ? ಹೌದಾ?
ಆದ್ರೆ ಒಂದು ಮೊದಲು ಹೇಳಿದ ಹಾಗೆ ನಾಲ್ಕು ಬಿದ್ದು ಹೊರತು ಬರ್ಲಿಕ್ಕಿಲ್ಲ ನೀನು.
ಯಾಕೋ ಒಳ ಸುತ್ತೀನಿ ಮಾರ್ರೆ.
ಹಾಗಲ್ವ, ಅವರಿಗೆ ನಾಲ್ಕು
ಬೀಳುದು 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 ಬೀಳುದೆ ಅನುಮಾನ ಇಲ್ಲ.
ಆ ಆ ಆದಷ್ಟು ಹೇಗೆ ಹಾಗಲ್ವ, ಹೀಗೆ ಮಾಡ್ತೆ.
ನೀನೊಂದು ಹೀಗೆ ಮಾಡಿ, ಹೀಗೆ ಹೀಗೆ ಮಾಡಬೇಡ, ಮುಂದೆ ಬೇಡ, ಇದು ಬೇಡ.
ಆ ಹಾ ಮತ್ತೆ ಯಾವ ಇಲ್ಲ. ಆದಷ್ಟು ಬೇಗ
ಆಯ್ತಾ, ಬಿಡ ಚಿಂತೆ, ಕೊಡು ಅಪ್ಪಣೆ.
ಒಟ್ಟಿಗೆ ಅಲ್ಲ ಕೊಟ್ಟ ಕೆಲಸ ಆದಷ್ಟು
ಯಾರಿಗೆ ನಾ ಬನ್ನಿ ಚಿಪ್ಪಡಿಸು.
ಚಿತ್ತೈಸು. ಆದೀತು, ಆದಷ್ಟು ಬೇಗ ಹೋಗಿ ಬಾ.
ಹಾ ಆಯ್ತು. ಹಾ ಹೋಗಾದ್ರೆ ಬರೋರೆ ದ್ವಾರಕೆಗೆ ಆರಂಭಿಸಿ.
ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ ದ್ವಾರಕ್ಕೆ.
ದ್ವಾರಕಲ್ಲ, ದ್ವಾರಕೆಗೆ.
ದ್ವಾರಕ್ಕೆ ದಾರುಕ ಅಂತ ಕೇಳಿದೆ.
ಹಾ ಇದೇ ಬರ್ತದೆ ಅಂತ ಗೊತ್ತುಂಟು ನಂಗೆ. ನಿಮಗೆ ಕತೆ ಗೊತ್ತುಂಟು. ನಿಮ್ಮ ಜಾಗದಲ್ಲಿ ಬೇರೆ ಯಾರು ಇದ್ರೆ ಏನ್ ಹೇಳ್ತಿದ್ರು? ಕೃಷ್ಣ ಬಲರಾಮರು ಅಂತ ಹೇಳ್ತಿದ್ರು. ಹೌದಾ ಸ್ವಾಮಿ? ಆ ಕೃಷ್ಣನ್ನ ಸಮಯಕ್ಕೆ ಸರಿಯಾಗಿ ಕರ್ಕ ಬಂದು ಮುಟ್ಸೋ ನಾನು ರಥ ಓಡಿಸು.
ಪ್ರಥಮ ಪ್ರಥಮ
ಹೌದಾ? ಅವನ ಜೀವ ನನ್ನ ಕೈಯಲ್ಲಿ ಉಂಟು.
ಪ್ರಥಮ ಪೂಜಿತ.
ಯಾರು? ಕೃಷ್ಣ ಅಲ್ಲ. ಹಾ ಮತ್ತೆ ಅದೇ ಹೇಳಿ, ಅವನ ಜೀವ ನನ್ನ ಕೈಯಲ್ಲಿ ಉಂಟು. ಆದ್ರೆ ನೀವ್ ಹೇಳುವಂತ ಬಂದನು ದೇವರ
ಸಂಪ್ರದಾಯ ಬಡ್ದನ ಕೃಷ್ಣನಿಗೆ ಒಂದು ಸಂಪ್ರದಾಯ ಇದೆ.
ಅದಲ್ಲ ಅಲ್ಲ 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 ಅಲ್ಲ, ನೀವು ಒಂದಿನ ಆದ್ರೂ ದಾರುಕನಿಗೆ ಬಂದನು ದಾರುಕ ಆಗ ಹೇಳಿಲ್ಲ.
ಬೇಕಾ ಪದ? ಬೇಕಾ ಪದ ಬೇಕಾ?
ಬೇಡ ಬೇಡ ಬೇಡ, ಈಗ ಬೇಡ. ಈಗ ನಾವು ಕುಡಿಲಿಕ್ಕೆ ಬಂದದ್ದೇ ಅಲ್ಲ. ನಿಮಗೆ ವಿಷಯ ಗೊತ್ತುಂಟಾ? ವಿಷಯ ಗೊತ್ತಿಲ್ಲಲ್ಲ, ನಾನು ಹೇಳ್ತೇನೆ. ಮೊದಲು ಈ ದ್ವಾರಕ್ಕೆ ಅಂತ ಹೇಗಾಗಿದ್ದು ಗೊತ್ತುಂಟು? ನಿಮ್ ಕತೆ ಗೊತ್ತುಂಟ?
ಕತೆ ಹೇಳು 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 ಹೇಳು.
ಹಿಂದಿನ ಕತೆ ಬಹಳ ಉಂಟು ಸ್ವಾಮಿ, ಅದು ಸ್ವಾರಸ್ಯಕರ ಉಂಟು. ಅದು ಒಮ್ಮೆ ಈ ಕೃಷ್ಣನಿಗೆ ಸಾರಥಿ ಬೇಕಂತ ಆಯ್ತು. ಸಾರಥಿ ಬೇಕಂತ ಆಗುವಾಗ ಹಾಗೆ ಸುಮ್ಮನೆ ಆಯ್ಕೆ ಮಾಡ್ಲಿಕ್ಕಾಗ್ತದ?
ಕಡೆಗೆ
ಕಡೆಗೊಂದೆಲ್ಲ ಕರೆದ್ರೆ ಈಗ ಒಂದು ಘೋಷಣೆ ಮಾಡಿ ಕೃಷ್ಣನಿಗೆ ಸಾರಥಿ ಬೇಕು, ಎಲ್ಲ ಬರಬೇಕು, ಯಾರ್ಯಾರು ನಿಮ್ಮ
ಸಾರಥಿ ಬೇಕಯ್ಯ, ಯಾರು ಮನೋಭಿಪ್ರಾಯ ಹೇಳಿ ಬನ್ನಿ ಅಂತ.
ಬನ್ನಿ ಬನ್ನಿ ಅಂತ ಹೇಳಿ 40-50 ಸಾವಿರ ಜನ, ಚೂರ್ಪಾಡಲ್ಲ, 40-50 ಸಾವಿರ ಜನ ನೋಡಿ.
ಎದ್ದೀವ್ರೆ ಕಡೆಗೆ 45-50 ಸಾವಿರ ಜನ ಏ
ಹಾ, ಆದ್ರೆ ನನ್ನನ್ನು ನೋಡಿದವನೇ ಕೃಷ್ಣ ಬೇರೆ.
ನಿನ್ನ ಕಂಡರೆ ಮುಖ ಮುಖ ಕಂಡದೆ ಕಂಡದೆ.
ಮುಖ ಮತ್ತೆ ಅಳ್ತಾನೆ.
ಹಾ ಅರ್ಥ.
ಬೇರೆ ಯಾರನ್ನೂ ಆಯ್ಕೆ ಮಾಡಲಿಲ್ಲ, ನಮ್ಮನ್ನೇ ಆಯ್ಕೆ ಮಾಡಿ.
ಹಾ ಪ್ರಶ್ನೆ ಇಲ್ಲ ಮತ್ತೆ.
ಯಾಕೆ? ಕೆಲವು ಸಲ ಎಂತ ಆಗ್ತದೆ ಗೊತ್ತುಂಟ ಭಾಗವತ್ರೆ, ಈ ದಾರಿ ಎಲ್ಲ ಸರಿ ಇರ್ತದೆ ಅಂತ ಹೇಳಲಿಕ್ಕೆ ಹೋಗುವಾಗ ಏರು ತಗ್ಗಿನ ದಾರಿ ಇದ್ರೆ ಒಮ್ಮೆ ರಥ ಹೀಗಾಯ್ತು ಅಂತ ಮಾಡುವ, ನಾವು ಅಲ್ಲಿಗೆ ಕಾಲು ಕೊಟ್ಟು ರಥ ಸರಿ ಮಾಡಿ ಆಯ್ತಾ.
ಎಂತ ಹಾ ಎಂತ? ಹಾ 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 ಹಾ. ಓ, ನೀವು ಉದ್ದ ಇದ್ದಾರಲ್ಲ, ಒಳ್ಳೆ ತಲೆ ಮಾರ್ರೆ.
ಅದೇ ಅದೇ ತಲೆ ಮಂಡೆ ಮಂಡೆ ನೀವು ಅಂಜನ್ ಮಾಡಿ.
ಅಲ್ಲ, ಅವನು ಅವನು ಬಾರಿ ತಲೆ ಬಿಡ್ತಿದ್ದಾನೆ.
ಅದೇ ಅದೇ ಅದೇ. ಹಾಗಾಗಿ ನನ್ನನ್ನು ಆಯ್ಕೆ ಮಾಡಿದ್ರು. ಮಾಗಧನೊಟ್ಟು ಯುದ್ಧ ಒಂದ್ಸಲಿ ಆಯ್ತು, ಎರಡು ಸಲ ಆಯ್ತು, ಈಗ 16 ಸಲ ಆಯ್ತು.
ಹಾ ಹಾ
ನಾವು ಓಡಿ ಬರೋದು, ಅವ್ರು ನಮ್ಮನ್ನ ಮೇಲೆ ನಡ್ಕೊ ಬರೋದು.
ಹ್ಮ್ ಹಾ.
ಇದೇ ಮುಂದುವರಿತು ಮುಂದುವರಿತು.
ಓಡೋದೊಂದೇ.
ಓಡುವಂತ ಕೆಲಸ, ನನಗೆ ಬೇರೆ ಕೆಲಸ ಇಲ್ಲ.
ಹೌದಾ?
ಕೆಲವರೆಲ್ಲ ಹೇಳಿಕೊಂಡು ಅಣ್ಣ ಅಣ್ಣ ನಿಧಾನ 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 ನಿಧಾನ, ಏ ಬೇಡ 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 ಬೇಡ, ಇಷ್ಟು ಬೇಡ, ನಿಧಾನ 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 ನಿಧಾನಪ್ಪ ನಿಧಾನಪ್ಪ ಎಲ್ಲರೆಲ್ಲ ಹೇಳುದು.
ಹಾ ಹಾ.
ನಮ್ಮ
ಅವ ಹೇಳೋದು ಕೇಳು, ನೀವು ಹೇಳೋದು ಕೇಳು.
ಹೋಗುದೇ ಚರ್ಚೆ ಇಲ್ಲ, ಹೋಗಿ ಮುಟ್ಬೇಕಂತಂದ್ರೆ ಹೋಗುದೇ ಆಯ್ತಾ.
ಹಾ.
17ನೇ ಸಲ ಎಂತಾಯ್ತು, ಅವನಿಗೂ ಅಭ್ಯಾಸ ಆಯ್ತಾ ನಾವು ಹೋಗು ದಾರಿ, ನಾ ದಾರಿ ಬದಲಾಯಿಸ್ಬಿಟ್ಟೆ.
ಏನು? ಹಾ. ಹಬ್ಬ, ಒಳ್ಳೆ ಮಂಡೆ ಕಡೆಗೆ.
ಹೆಂಗೆ ಮಂಡೆ ಮಂಡೆ ದಾರಿ ಬದಲಾವಣೆ ಮಾಡಿ ಹೋದೆ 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 ಹೋದ್ರೆ ಈ ನೋಡ್ತೇನೆ ಗುಡ್ಡ
ಹಾ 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 ಹಾ. ಗುಡ್ಡ.
ಗುಡ್ಡ ತುದಿ, ಗುಡ್ಡ ಅಲ್ಲ ಅದಲ್ಲ ಬೆಟ್ಟ ಬೆಟ್ಟ.
ಹಾ, ಗುಡ್ಡ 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 ಹೋಯ್ತು.
ಅದ್ರ ತುದಿ ಹೋಗಿ ನಿಂತಾಯ್ತು.
ಹ್ಮ್.
ಕೆಳಗಡೆ ನೋಡ್ತೇನೆ ಪ್ರಪಾತ,
ಕಡೆಗೆ
ಆಚೆ ಸಮುದ್ರ.
ಹಾಗೆ ಎಂತ ಎಂತ?
ಏನು ಸಾಯುದು ನಾನು ಆ ಸಂದರ್ಭದಲ್ಲಿ.
ಹಾ ಹಾ.
ರಪಕ್ಕ ರಥ ನಿಲ್ಲಿಸಿದ್ದೆ.
ರಥ.
ರಥ ನಿಲ್ಲಿಸಿದ ಒಂದು ಬರಕ್ ಉಂಟಲ್ಲ, ರಥ ನಿಲ್ತು ಸ್ವಾಮಿ, ನಾ ಮಾತ್ರ ಬಿದ್ದ.
ಹಾ. ಹಬ್ಬ. ಅದಲ್ಲ ಇದು.
ರಥ ಅಲ್ಲೇ ಉಂಟು, ನಾನ್ ಬಿದ್ದದ್ದೆಲ್ಲಿ?
ನೀವು ಮಾತ್ರ. ಹಾ.
ನೇರ ಸಮುದ್ರಕ್ಕೆ.
ಸಮುದ್ರ.
ನಾನು ಬೀಳುವಾಗ ಎಣಿಸಿದೆ, ಆಯ್ತು ಇನ್ನು ಒಂದು ವರ್ಷ ಬಿಟ್ಟು ನನ್ನ ಶ್ರಾದ್ದ ಮಾಡಬಹುದು, ವರ್ಷಾಂತಿಕ ಮಾಡಬಹುದು.
ಹಾ ಹಾ.
ಇನ್ನೊಂದು ಆಶ್ಚರ್ಯ, ಸಾಯ್ಲಿಲ್ಲ, ಮುಳುಗಲೂ ಇಲ್ಲ.
ಕಡೆಗೆ. ಹಾ ಹಾ.
ಹಬ್ಬ ಇದು ಎಂತ ಕತೆ?
ಎಂತ ಆಯ್ತು?
ಸ್ವಲ್ಪ ಆಚೆ ಹೋದೆ, ಅಲ್ಲೂ ಇಲ್ಲ, ಮುಳುಗ್ಲಿಲ್ಲ.
ಹಾ. ಕಡೆಗೆ ಕಡೆಗೆ.
ಮತ್ತೆ ಸ್ವಲ್ಪ ಆಚೆ ಹೋದೆ, ಎಲ್ಲೋದ್ರೂ ಇಷ್ಟೇನೆ, ಇದಕ್ಕೂ ಜಾಸ್ತಿ ನೀರೇ ಇಲ್ಲ.
ಅಯ್ಯೋ. ಹಾ.
ಆಗ ಬಲರಾಮನಿಗೆ ವಿಷಯ ಗೊತ್ತಾಗಿ ಅದನ್ನ ಎಂತ ಕುಶ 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 ಅದನ್ನು ಎತ್ತಿ ದ್ವಾರಕ್ಕೆ ಅಂತ ಆಗಿದ್ದು.
ಹ್ಮ್. ಕುಶಸ್ಥ. ಹಾ ಹಾ.
ದ್ವಾರಕನಿಂದ ದ್ವಾರಕ್ಕಿಂತ ಆಗಿದ್ದು. ಕತೆ ಗೊತ್ತುಂಟ ನಿಮ್ಗೆ?
ಓ, ದ್ವಾರಕ್ಕೆ ಆದದ್ದೇ ನಿಮ್ಮಿಂದ, ದಾರುಕನಿಂದ.
ಮತ್ತೆ ನೀವೆಂತ ಇವತ್ತೀಗ ನೋಡಿ, ಈ ಕೆಲವರು ದೊಡ್ಡವರು ವ್ಯವಹಾರ ಸ್ವಾಮಿ, ನಮ್ಮ ಕತೆ ಯಾರಿಗೆ ಬೇಕು, ಯಾರಿಗಾರು ಬೇಕಾ?
ಈಗ ಇವತ್ತಿನ ಕತೆ ಹೌದಾ?
ದೊಡ್ಡವರು ವ್ಯವಹಾರ ಹೇಳಲಿಕ್ಕೆ ಆಗುದಿಲ್ಲ ಸ್ವಾಮಿ.
ಎಂತ ಎಂತ?
ನೋಡಿ, ಅವ ಅಲ್ಲಿ ಗಯ್ಯಗಂಧರ್ವ ಮೇಲೆ ಹೋಗ್ತಾ ಇದ್ದ, ಎಂತ ಬೆವರು ಬಿತ್ತು.
ಹೌದು, ಬೆವರು ಬಿತ್ತು, ಇವ ಪ್ರತಿಜ್ಞೆ ಮಾಡ್ದ.
ಪುಣ್ಯಾತ್ಮ ಅವತ್ತು ಆ ಚಕ್ರಕ್ಕೆ ರಜೆ ಕೊಡಿನ,
ಹಾ. ಎಂತಗೆ?
ಒಂದಲ್ಲೇ ಚಕ್ರ ಬಿಟ್ಕೊಳ್ಳುದಲ್ವಾ?
ಹೌದು, ಇಷ್ಟು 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 ಉದ್ದ ಹೌದು, ಹಾಂ, ಹೌದಪ್ಪ.
8 ದಿನ ತಕಂಡ ತಕೋ, ಹೌದು, ಹುಡುಕ್ಲಿಕ್ಕೆ ಇಷ್ಟು ಖರ್ಚು, ಅಲ್ಲಿ ಹೋಗ್ಲಿಕ್ಕೆ ಇಷ್ಟು ಖರ್ಚು, ಅವರದ್ದು ಇಷ್ಟು ಖರ್ಚು, ಇವ್ರದ್ದು ಇಷ್ಟು ಖರ್ಚು.
ಬನ್ನಿ, ನಿಮಗೂ ತಲೆ ಬಿಸಿ
ನಮಗೆ ತಲೆ ಬಿಸಿ ಅಂದ್ರೆ ನೋಡಿ ಬೇಕಿತ್ತ ಇದೆಲ್ಲ ಬೇಕಿತ್ತ ನಮಗೆ ಅಷ್ಟು ಖರ್ಚು.
ಬೇಕು, ನಿಮಗೆ ತಲೆ ಬೇಕು. ಹಾಂ,
ಇಲ್ಲಿ ಸುಸುತ್ರ ಕೆಲಸ ಮಾಡೋರು ಕೆಲಸದಲ್ಲಿ ಸಂಬಳ ಇರಿಸುವುದಿಲ್ಲ, ಹಿಂಗೆ ಬ್ಯಾಡದ ಖರ್ಚು ಜಾಸ್ತಿ. ಎಂತ ಹೇಳುದು?
ಅದೇ ಎಂತ ಮಾಡೋದು ಈಗ? ಏ, ಒಂದು ಒಳ್ಳೆ ಕೆಲಸ ಮಾಡಬೇಕು, ನಿಮ್ಮ ಮುಂದಾದ್ರು ಸ್ವಲ್ಪ ನೀವು ಯಜಮಾನಿಗೆ ತಗೊಳ್ಬೇಕು.
ನಾವ ಭಗವತ್ರೆ ಯಾವ್ದಾದ್ರು ಬೇಕು, ಅದ ಬೇಡ ಅಣ್ಣ ರಾಮ ಆಯ್ತಾ?
ಹಾಂ,
ಹಾಗಾಗಿ ಇವತ್ತು ಹೋಗ್ತೇನೆ ಕಾಮಕವನ.
ಈಗ ಎಲ್ಲಿ ಹೊರಟಿದ್ದೀರಿ? ಕಾಮಿಕವನಕ್ಕೆ. ಕಾಮಿಕವನ
ಕಾಮಕ ನಂಗೊಂದು ಉಪಕಾರ ಮಾಡ್ತೀರ ನೀವು?
ಎಂತ ಮಾಡಬೇಕು?
ಅಲ್ಲಿ ನಂಗೆ ಕೆಲಸ ನೆನಪಾಗುದಿಲ್ಲ.
ಹಾಂ,
ಇವತ್ತು ಪಾಂಡವರನ್ನ ನೈತಿಕವಾಗಿ ಕೊಲ್ತೇನೆ, ಅವರ ಮನೋಬಲವನ್ನು ಕುಗ್ಗಿಸಿಬಿಡ್ತೇನೆ.
ಹ್ಞೂ, ನೈತಿಕವಾಗಿ ಮಾನಸಿಕ ಮಾಡ್ತಾರೆ.
ಮಾನಸಿಕ
ಅಯ್ಯಯ್ಯೋ,
ಮಾಡಿದ್ರೆ ಕೆಲವು ಅಯ್ಯೋ ಆಯ್ತಾ? ಏನು ನಿಮ್ಮ ಅವ್ರ ಹತ್ರ ಕೇಳು ನಾನು, ಹೌದನಾ?
ಹ್ಞೂ ಹ್ಞೂ ಹ್ಞೂ
ಅರ್ಜುನ, ಭೀಮ, ನಕುಲ ಸಹದೇವರ ಬದಿಯಲ್ಲಿ ನಿಮ್ಮ ಜನಕ ಯಾರ ಕೇಳ್ತೇನೆ.
ಹ್ಞೂ ಹ್ಞೂ
ಅವಾಗ ಅವ್ರು ಏನು ಉತ್ತರ ಹೇಳ್ತಾರ? ಜನಕ ಯಾರು ಅಂತ ಹೇಳಿದ್ರೆ,
ಹಾಂ, ಬಂದ್ ಬಂದ್ ಬಂದರೆ
ಜನಕ ಯಾರು ಅಂತ ಕೇಳಿದ್ರೆ ಏನ್ ಹೇಳ್ತಾರ ಅವರು?
ಹೇಳಲಿಕ್ಕಿಲ್ಲ,
ಹೌದು, ಯಾರ ಸುದ್ದಿ ಹೇಳ್ತಾರೆ?
ಅದು ಹೇಳಲಿಕ್ಕಿಲ್ಲ, ಅಷ್ಟನೇ
ಪಾಂಡು ಸುದ್ದಿ ಹೇಳ್ತಾರೆ.
ಹಾಂ ಹಾಂ,
ಪಾಂಡು, ಪಾಂಡು ಅಲ್ಲ ಜನಕ.
ಅವ ಯಾರು?
ಪಾಂಡು ಅವನ ಗಂಡ. ಜನಕ ಅಂದ್ರೇನು?
ಹ್ಞೂ,
ಜನನಕ್ಕೆ ಕಾರಣನಾದವನು ಜನಕ.
ನೀವು ಈ ರೀತಿ ಕೇಳಿದ್ದು ಈ ಹಾಂ ಹಾಂ, ಹ್ಞೂ ಹ್ಞೂ, ಎಂತ ಮಾಡಬೇಕು
ಹೆಂಗೆ ಪಾಂಡೆ ನೀವು ಅಂಜನ್ ಮಾಡಿ. ಹಾಗಾಗಿ ಇವತ್ತು ಹೋಗುದೆ ನಂಗೆ ನೆನಪು ಮಾಡಿ ನೀವು ಸ್ವಲ್ಪ. ಮತ್ತೆ ನೇರ ಮಾರ್ಗದಲ್ಲಿ ಹೋಗುದಿಲ್ಲ, ಎಲ್ಲೆಲ್ಲಿ ಒಳ ಮಾರ್ಗ ಉಂಟು ಅಲ್ಲೆಲ್ಲ.
ಈಗ? ಹ್ಞೂ ಹ್ಞೂ
ಯಾಕೆ ದಾರುಕನವರು ಕೇವಲ ಕೃಷ್ಣನ ರಥವನ್ನು ಮಾತ್ರ ಓಡಿಸುವುದಲ್ಲ, ಇವರು ಸ್ವಂತ ತಿರುಗಾಟಕ್ಕೂ ಕೃಷ್ಣನ ರಥವನ್ನೇ ಬಳಸ್ಕೊಳ್ತಾರೆ.
ಹಾಂ ಹಾಂ,
ಅದು ಗೊತ್ತಾಗಬೇಕು ಅವ್ರಿಗೆ, ಹೇಳ್ಕೋಬೇಕು.
ಈಗ ಹಾಂ,
ಆಗಲೆಲ್ಲ ಹೋಗುವಾಗ ಮತ್ತೆ ಸಾರಥಿ ಕುತ್ಕೊಳ್ಳೋ ಜಾಗದಲ್ಲಿ ಅಲ್ಲ, ಈ ರಥಿ ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಂಡು ವಾಗೆ ಉಂಟಲ್ಲ, ಅದನ್ನ ಕಾಲು ತುದಿ ಕುತ್ಕೊಳ್ಳು.
ಮತ್ತೆ ಹೌದಾ? ಹಾಂ,
ಎಲ್ಲ ಈಗ ಮಾಡಿ ಈಗ ಮಾಡ್ಬೇಕು, ಕೈ ಕೆಲಸ ಇಲ್ಲಲ್ಲ.
ನೀವು ಒಬ್ಬನೇ ಒಬ್ಬನೇ ಹಾಂ, ಕೈ ಸುಮ್ಮನೆ
ಹಾ, ಕೈ ಸುಮ್ಮನೆ ಹೀಗೆ ಮಾಡಿ ಹೀಗೆ ಮಾತಾಡಿಸಿ ಹೀಗೆ ಹೀಗೆ ಕಾಲಲ್ಲಿ ಬಾಕಿ ಕಟ್ಕೊಳ್ಳೋದು, ಹೀಗೆ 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 ತೋರ್ಬಾರ್ದು, ತೋರ್ಬಾರ್ದು ಗುಟ್ಟದು.
ಕಾಲಲ್ಲಿ ಉಂಟಲ್ಲ, ಹೇಗೆ ಹಾಗೆ ಹೇಗೆ ತೋರ್ಬೇಕಲ್ಲ. ಹಾಂ ಹಾಂ,
ಹಾಗಾಗಿ ಈಗ ಹೋಗುದು ಹೇಗೆ? ಈಗ ಹೇಗೆ?
ಹೇಗೆ? ಕನಕ.